ರಾಮಸ್ವಾಮಿಯವರು ಸಮೇತ ಇದೆಲ್ಲ ಹಿರಿಯರು ತುಂಬ ಜನ ಇದ್ದಾರೆ. ಬಟ್ ಯೂತ್ ಕಾಂಗ್ರೆಸ್ ಅಂತ ಹೇಳ್ತಾರೆ ರಾಮಸ್ವಾಮಿ ಅವರು. ನಮ್ಮ ಕಸ್ಬೆ ಅವರು ಸಮೇತ ಗುಂಡೂರಾಯರ ಕಾಲದಲ್ಲಿ ಅವರು ಯೂತ್ ಕಾಂಗ್ರೆಸ್ ಅಂತ ಹೇಳ್ತಾರೆ. ಈ ಥರ ಎಲ್ಲ ನನಗೆ ಈಗಲೂ ಇದೆ. ನಮ್ಮ ಮಂತ್ರಾಲಯಕ್ಕೆಲ್ಲ ಹೋಗ್ತಾ ಇದ್ದೆ. ನೀವು ಬಂದರೆ ಮಂತ್ರಾಲಯಕ್ಕೆ ಹೋಗಿ ಅಲ್ಲಿ ಎಲ್ಲ ಮಾಡಿಕೊಂಡು ಪೂಜೆ ಗೀಜೆ ಮಾಡಿಕೊಂಡು ಇವತ್ತು ಬಂದಿದ್ದ ಉದ್ದೇಶ ಏನಂತ ಹೇಳ್ಬಿಟ್ರೆ, ಆ ಕಾಂಗ್ರೆಸ್ ಇದ್ದರೆ ನಾವು ಇವತ್ತು ಏನೇ ನಮಗೆ ಅಧಿಕಾರ ಸಿಕ್ಕಿದ್ದು. ನಾನೇನೋ ರಾಜಕೀಯಕ್ಕೆ ಬಂದಾಗ ನಾನು MLA ಆಗ್ತೀನಿ, ಮಂತ್ರಿ ಆಗ್ತೀನಿ ಕನಸಲ್ಲಿ ಯೋಚನೆ ಮಾಡಿಲ್ಲ. ಆದರೂ ಕಾಂಗ್ರೆಸ್ ಪಕ್ಷ ಅದು ಇಂದಿರಾ ಗಾಂಧಿಯವರ ಒಂದು ತತ್ವದಲ್ಲಿ ನಂಬಿಕೆ ಇಟ್ಕೊಂಡವರು. ಅದಾದಮೇಲೆ ಸಂಜಯ್ ಗಾಂಧಿಯವರ ಕಾಲದಲ್ಲಿ ನಾನು ಸ್ಟೇಟ್ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಆಗಿದ್ದೆ. ಅದೇ ರೀತಿಯಲ್ಲಿ ರಾಜೀವ್ ಗಾಂಧಿಯವರ ಕಾಲದಲ್ಲಿ ನನಗೆ MLA ticket ಕೊಟ್ಟರು, ಮಂತ್ರಿ ಆದರು. ಈಗ ಸೋನಿಯಾ ಗಾಂಧಿಯವರು, ರಾಹುಲ್ ಗಾಂಧಿಯವರು ಸಮೇತ 2008ರಲ್ಲಿ ಮತ್ತೆ ಸುಮಾರು 14 ವರ್ಷ ನಾನು ಲೆಜಿಸ್ಲೇಚರ್ ಆಗಿ ಇರಲಿಲ್ಲ. 2008ನೇ ಇಸ್ವಿಯಲ್ಲಿ ಮತ್ತೆ ಮಾಡಿ ಮತ್ತು ನನಗೆ ಹೋಮ್ ಮಿನಿಸ್ಟರ್ ಮಾಡಿದರು. ಈಗ ನಮ್ಮ ಸಿದ್ದರಾಮಯ್ಯಜಿಯವರು ಸಮೇತ ಮುಖ್ಯಮಂತ್ರಿಯವರು, ಈಗ ಅವರು ಅವ್ರ ಕಾಲದಲ್ಲಿ ಹೋಮ್ ಮಿನಿಸ್ಟರ್ ಆಗಿದ್ದರು. ನಂತರ ಈ ಇಂಡಸ್ಟ್ರಿ ಮಿನಿಸ್ಟರ್, ಮ್ಯಾಂಗ್ಳೂರ್ ಡೆವಲಪ್ಮೆಂಟ್ ಆಗಿದೆ, ಈಗ ಇಂಧನ ಅಭಿವೃದ್ಧಿ. ಅದಕ್ಕೆ ಈಗ ರಾಯಚೂರಿಗೆ ಬರುವಾಗ ಕಾಂಗ್ರೆಸ್ ಆಫೀಸಿಗೆ ಹೋಗೋದು ನಿಮ್ಮನ್ನು ನನ್ನ ಮುಖ್ಯ ಉದ್ದೇಶ. ಅವ್ರು ಹೇಳ್ತಾ ಇದ್ರು, ನಮ್ಮ ಸೀನಿಯರ್ ಲೀಡರ್ ಏನು ಹೇಳ್ತಾ ಇದ್ರು, ಸಾಕಷ್ಟು ಪಕ್ಷದ ವಿಚಾರ ಹೇಳ್ತಾ ಇದ್ರು. ಪಕ್ಷದ ವಿಚಾರ ಹೇಳ್ಬೋದು, ಏನು ತೊಂದರೆ ಇಲ್ಲ. ಆದರೆ ಪಕ್ಷದ ವಿಚಾರದಲ್ಲಿ ನಿರ್ಧಾರ ಮಾಡುವಂಥ ಒಂದು ಡಿಸಿಷನ್ ತೆಗೆಯುವಂಥ ಕೆಪಾಸಿಟಿ ನನಗಿಲ್ಲ. ನಾನು ಅವರಿಗೆ ಇವ್ರು ಏನು ಹೇಳಿದ್ರು ಅದನ್ನು ನಮ್ಮ ಪಕ್ಷದ ವರ್ಕಿಂಗ್ ಪ್ರೆಸಿಡೆಂಟ್ ಇಲ್ಲಿದ್ದಾರೆ, ಜನರಲ್ ಸೆಕ್ರೆಟರಿಗಳಿದ್ದಾರೆ, ಅದೇ ರೀತಿಯಲ್ಲಿ ನಮ್ಮ ಪಕ್ಷದ ಕಾರ್ಯಾಧ್ಯಕ್ಷ ಶಿವಕುಮಾರ್ ಅವರ ನೋಟಿಸಿಗೆ ತರ್ಬೋದೇ ಹೊರತು ಇಲ್ಲಿ ನಾನು ಏನು ಡಿಸಿಷನ್ ಹೇಳಲಿಕ್ಕೆ ಆಗೋದಿಲ್ಲ. ಅದಕ್ಕೆ ನಾವು ಅವ್ರಿಗೆ ಹೇಳ್ಬೋದು. ಮತ್ತು ನಿಮ್ಮ ಇನ್ಚಾರ್ಜ್ ಜನರಲ್ ಸೆಕ್ರೆಟರಿ ಇದ್ದಾರೆ, ಇನ್ಚಾರ್ಜ್ ವೈಸ್ ಪ್ರೆಸಿಡೆಂಟ್ ಇದ್ದಾರೆ, ಅವರ ಗಮನಕ್ಕೆ ಸಮೇತ ತಗೊಂಬರ್ತೀನಿ ಅನ್ನೋ ಮಾತನ್ನು ಹೇಳಿ, ನನ್ನ ಮುಖ್ಯ ಉದ್ದೇಶ ಈಗ ಇದಾದ ಮೇಲೆ ನಾನು ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸ್ ಮೀಟಿಂಗ್ MLA ಅವ್ರನ್ನೆಲ್ಲ ಹೇಳ್ತೀನಿ. ಮೊದಲು ಕಾಂಗ್ರೆಸ್ ಪಾರ್ಟಿಗೆ ಬಂದ್ಬಿಟ್ಟು ನಮ್ಮ ಲೀಡ್ರುಗಳು, ನಮ್ಮ ಕಾರ್ಯಕರ್ತರ ಸಲಹೆಗಳನ್ನ ಯಾವ ರೀತಿ ನೀವು ನಿಜವಾಗಿ ನಾನು ಯಾಕೆ ಅಂತ ಹೇಳ್ಬಿಟ್ರೆ ಫಸ್ಟ್ ಮಾಡೋದು ನಿಮ್ಮ ಹತ್ರ ಬಂದರೆ ನನಗೆಲ್ಲ ಪ್ರಾಬ್ಲಮ್ಸ್ ಗೊತ್ತಾಗ್ತದೆ ಏನಿದೆ. ಈಗ ಈಗಾಗಲೇ ಕೆಲವು ಪ್ರಾಬ್ಲಮ್ಸ್ ಹೇಳಿದ್ರ ಅದನ್ನು ಈಗ ಆಫೀಸರ್ಸ್ ಮೀಟಿಂಗಲ್ಲಿ ತಗೊಳ್ತೀನಿ, ಮತ್ತು ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ ಮೀಟಿಂಗಲ್ಲಿ ಅವರು ಸಮೇತ ಅದನ್ನು ಹೇಳ್ತಾರೆ. ಅದನ್ನು ಮಾಡಿ ಒಂದೇ ಸತಿ ನಾನೆಲ್ಲ ಪ್ರಾಬ್ಲಮ್ಸು ಸಾಲ್ವ್ ಮಾಡಲಿಕ್ಕೆ ಆಗೋದಿಲ್ಲ, ಆದರೂ ಆದಷ್ಟು ಸಮಸ್ಯೆಗಳನ್ನ ಪರಿಹಾರ ಮಾಡಲಿಕ್ಕೆ ಆಗ್ತದೆ ಅನ್ನೋ ಮಾತು ನಂಬಿಕೆ ನನಗಿದೆ. ಅದರಿಂದ ತಾವೆಲ್ಲ ಇಷ್ಟೊಂದು ತಾವು ಬಂದ ಚುನಾವಣೆಯಲ್ಲಿ ಬಹುಶಃ ಒಳ್ಳೆ ಕೆಲಸ ಮಾಡಿದ್ದಾರೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.